ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೇನೆ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಒಳ್ಳೆಯ ಯೂಸ್ಫುಲ್ ಕಂಟೆಂಟನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಖಂಡಿತ ನಿಮಗೂ ಕೂಡ ಇದು ತುಂಬ ಉಪಯೋಗ ಆಗ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಹಾಗಾಗಿ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇವಾಗ ನಮ್ಮ ಮನೆಗಳಲ್ಲಿ ಅಂದರೆ ಇತ್ತೀಚೆಗೆ ಅಂತೂ ನಾವು ಬಾತ್ರೂಮ್ ಆಗಲಿ ಇಲ್ಲ ವಾಶ್ರೂಮು, wash basin ಈ ಥರಗಳಲ್ಲಿ ನಾವು ಸ್ಟೀಲ್ನ ನಲ್ಲಿಯನ್ನು ಯೂಸ್ ಮಾಡ್ತಾ ಇರ್ತೇವೆ. ಅದನ್ನು ನಾವು ಡೈಲಿ ಯೂಸ್ ಮಾಡೋದ್ರಿಂದ ತುಂಬ ಗಲೀಜಾಗಿರುತ್ತೆ, ಇಲ್ಲ ನೀರಿನ ಕಲೆ ಕೂತು ಒಂಥರ ವೈಟ್ ವೈಟ್ ಕಾಣಿಸುತ್ತಾ ಇರುತ್ತೆ. ಇದನ್ನು ನಾವು ತುಂಬ ಸುಲಭವಾಗಿ ಕ್ಲೀನ್ ಮಾಡ್ಕೋಬಹುದು. ನಮ್ಮ ಮನೆಯಲ್ಲೇ ಬಳಸುವಂತಹ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ನಾವು ಇಲ್ಲಿ ಕ್ಲೀನಿಂಗನ್ನು ಮಾಡ್ಕೋಬಹುದು. ಫಸ್ಟ್ ನಾನು ಅಡಿಗೆ ಸೋಡಾ, ವಿನೆಗರ್, ಈನೋ ಮತ್ತು ಲಿಂಬೆ ಹುಳಿ ಇಷ್ಟು ಪದಾರ್ಥಗಳನ್ನು ತಗೊಂಡು ಒಂದು ಸೊಲ್ಯೂಷನ್ನ ರೆಡಿ ಮಾಡ್ಕೋತೀನಿ. ಯಾವ ಥರ ಅಂತ ಸೊಲ್ಯೂಷನ್ನ ಯಾವ ಥರ ಮಾಡ್ಕೊಳ್ಳೋದು ಅಂತ ಫಸ್ಟ್ ಹೇಳಿಬಿಡ್ತೀನಿ. ಫಸ್ಟ್ ಈ ಲಿಂಬೆ ಹುಳಿದು ಜ್ಯೂಸನ್ನು ರೆಡಿ ಮಾಡಬೇಕು. ಇದನ್ನು ನಾನು ಬೀಜ ಸಮೇತ ಹಾಕೋತೀನಿ, ಬೀಜವನ್ನು ಸಪ್ರೇಟ್ ತೆಗೆಯೋ ಅವಶ್ಯಕತೆ ಇಲ್ಲ. ಈ ಲಿಂಬೆ ಹುಳಿಯಲ್ಲಿ ಸಿಟ್ರಿಕ್ ಆ್ಯಸಿಡ್ ಇರೋದ್ರಿಂದ ಕ್ಲೀನಿಂಗ್ ಅಂತೂ ಒಂದು ಒಳ್ಳೆಯ ಚಮತ್ಕಾರ ಮಾಡುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ನಾವು ಇವಾಗ ನೀರಿನ ಕಲೆ ಕೂತಿರುತ್ತೆ, ಅದು ವೈಟ್ ವೈಟ್ ಕಾಣಿಸುತ್ತೆ. ಇನ್ನು ನಾವೇನಾದರೂ ನಮ್ಮ ಕೈಯಲ್ಲಿ ಏನಾದರೂ ಗಲೀಜಿರುತ್ತೆ, ಅದನ್ನು ನಾವು ಟ್ಯಾಪ್ ಮೇಲೆ ಟ್ಯಾಪನ್ನು ಮುಟ್ ಮುಟ್ಟಿರ್ತೀವಿ. ಆವಾಗ ನಮ್ಮ ಕೈಯಿಂದ ಟ್ಯಾಪ್ ಮೇಲೆ ಒಂಥರ ಗಲೀಜು ಕೂತಿರುತ್ತೆ. ಇದನ್ನೆಲ್ಲ ಒಂದು ಐದು ನಿಮಿಷದಲ್ಲಿ ಚೆನ್ನಾಗಿ ಕ್ಲೀನ್ ಮಾಡಿ ಟ್ಯಾಪನ್ನು ಪಳಪಳ ಅಂತ ಹೊಳೆಯುವ ರೀತಿ ನಲ್ಲಿನ ರೆಡಿ ಮಾಡ್ಕೋಬಹುದು. ಇಲ್ಲಿ ನಾನು ಲಿಂಬೆ ಹುಳಿದು ಜ್ಯೂಸ್ ತೆಗೆದಾದ್ಮೇಲೆ ನಾನು ಒಂದು ಮುಕ್ಕಾಲು ಸ್ಪೂನ್ನಷ್ಟು ಅಡಿಗೆ ಸೋಡಾ ತೊಗೊಂಡಿದ್ದೀನಿ. ಆಮೇಲೆ ಎರಡು ಸ್ಪೂನ್ನಷ್ಟು ವಿನೆಗರ್ ಹಾಕೋತೀನಿ. ಈ ವಿನೆಗರ್ ನಮ್ಮಲ್ಲೇ ಇರುತ್ತೆ ಅಲ್ವಾ, ನಮ್ಮ ನಾವು ಏನಾದರೂ ಅಡಿಗೆಗೆ ಉಪಯೋಗಿಸ್ ಉಪಯೋಗಿಸೋಕೆ ಅಂತ ನಾವು ನಮ್ಮ ಫ್ರಿಜ್ಜಲ್ಲಿ ಏನಾದರೂ ಸ್ಟೋರ್ ಮಾಡಿರ್ತೀವಲ್ಲ, ಅದೇ ವಿನೆಗರನ್ನು ಯೂಸ್ ಮಾಡ್ಕೋಬಹುದು. ಸಪೋಸ್ ನಿಮ್ಮಲ್ಲಿ ವಿನೆಗರ್ ಇಲ್ಲ ಅಂತಂದರೆ ಅದನ್ನು ಸ್ಕಿಪ್ ಕೂಡ ಮಾಡ್ಕೋಬಹುದು. ಹಾಗೆ ನಮ್ಮ ಮನೆಯಲ್ಲಿತ್ತು, ಹಾಗಾಗಿ ನಾನು ಹಾಕೋತಾ ಇದ್ದೇನೆ. ಆಮೇಲೆ ಕೊನೆಯಲ್ಲಿ ಒಂದು ಪ್ಯಾಕ್ ಈನೋ ಪೌಡರನ್ನು ಹಾಕ್ಕೊಳ್ತಾ ಇದ್ದೇನೆ. ಇದು ನಾವು ಏನು ಮನೆಗೆ ಜೀನ್ಸ್ ಜೀನ್ಸ್ ಐಟಮ್ಸ್ ತರ್ತೀವಲ್ಲ, ಆ ಶಾಪಲ್ಲಿ ಆರಾಮ್ಸೆ ಸಿಗುತ್ತೆ. ಇದೆಲ್ಲವನ್ನು ಹಾಕೊಂಡಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಸೊಲ್ಯೂಷನ್ ಎಲ್ಲೂ ಗಟ್ಟಿ ಗಟ್ಟಿಯಾಗಿ ಉಳ್ಕೋಬಾರ್ದು. ಪೌಡರು ಚೆನ್ನಾಗಿ ಈ ಲಿಂಬೆ ಹುಳಿ ಎಲ್ಲ ಇರುತ್ತೆಲ್ಲ, ಅದರಲ್ಲಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈ ವಿಡಿಯೋ ನಿಮಗೆ ನಿಜವಾಗ್ಲೂ ಇಷ್ಟ ಆಯಿತು, ಇಲ್ಲ ನಿಮಗೆ ಯೂಸ್ಫುಲ್ ಆಯಿತು ಅಂತಂದರೆ ಕಮೆಂಟ್ ಮಾಡಿ.
ಆಮೇಲೆ ಯಾರಾದರೂ ಹೊಸಬ್ರು ಫಸ್ಟ್ ಟೈಮ್ ನನ್ನ ಈ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ನನ್ನ ನನಗೆ ಒಂದೊಂದು ಸಬ್ಸ್ಕ್ರಿಪ್ಷನ್ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ನೀವು ಸಪೋರ್ಟ್ ಕೂಡ ಮಾಡಿ. ನಿಮ್ಮ ಸಪೋರ್ಟಿಂದಾನೇ ನಾನು ಇನ್ನೊಂದು ಹೊಸ ಹೊಸ ಕಂಟೆಂಟನ್ನು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ನನಗೆ ಒಂದು ಮೋಟಿವೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಈ ಸೊಲ್ಯೂಷನ್ನ ನಮ್ಮ ನಾವು ನಮ್ಮ ಈ ಸ್ಟೀಲ್ ಟ್ಯಾಪ್ ಇದೆಯಲ್ಲ ಅದಕ್ಕೆ ಅಪ್ಲೈ ಮಾಡಬೇಕು. ನಾವೇನು ಇದನ್ನು ತುಂಬ ತಿಕ್ಕಿ ತಿಕ್ಕಿ ತೊಳೆಯುವ ಅವಶ್ಯಕತೆ ಇಲ್ಲ. ನೋಡಿ, ನಾನೊಂದು ಸ್ಮೂತ್ ಸ್ಕ್ರಬ್ಬರ್ ಬರುತ್ತೆಲ್ಲ ಅದರ ಸಹಾಯದಿಂದ ಈ ಸೊಲ್ಯೂಷನನ್ನು ನಾನು ಅಪ್ಲೈ ಮಾಡ್ತಾ ಇದ್ದೇನೆ. ನೀವು ಅದನ್ನು ಲೈಟಾಗಿ ತೊಳೆದ್ರೂ ಸಾಕಾಗುತ್ತೆ, ತುಂಬ ನಾವು ಪ್ರೆಷರ್ ಹಾಕಿ ತೊಳೆಯುವ ಅವಶ್ಯಕತೆ ಇಲ್ಲ. ಆಮೇಲೆ ಹಾರ್ಡ್ ಸ್ಕ್ರಬ್ಬರ್ ಬರುತ್ತೆಲ್ಲ ಅದರಿಂದ ಉಜ್ಜೋಕೆ ಹೋಗಬೇಡಿ, ನಲ್ಲಿ ಸ್ಕ್ರ್ಯಾಚಸ್ ಆಗುವ ಸಾಧ್ಯತೆ ಇದೆ. ಆದ್ದರಿಂದ ನಾವು ಆದಷ್ಟು ಒಂದು ಸ್ಮೂತ್ ಸ್ಕ್ರಬ್ಬರನ್ನು ಯೂಸ್ ಮಾಡೋದು ತುಂಬ ಒಳ್ಳೆಯದು. ಆಮೇಲೆ ನಾನು ಈ ಸೊಲ್ಯೂಷನನ್ನು ಬೇಸಿನ್ಗೂ ಕೂಡ ಅಪ್ಲೈ ಮಾಡ್ತಾ ಇದ್ದೇನೆ ನಮ್ಮ ಒಂದು ಹಳೆಯ ಟೂತ್ ಬ್ರಷಿಂದ. ಅಂದರೆ ಅಂದರೆ ನಾವೀಗ ಯೂಸ್ ಮಾಡದೇ ಇರುವಂತಹ ಬ್ರಷಿಂದ ಕೂಡ ಇದನ್ನು ಚೆನ್ನಾಗಿ ಕ್ಲೀನ್ ಮಾಡ್ಕೋಬಹುದು. ಏನು ಸೈಡ್ ಸೈಡಲ್ಲಿ ಗಲೀಜಿರುತ್ತೆಲ್ಲ ಅದನ್ನು ನಾವು ಒಂದು ತುಂಬ ಫೋರ್ಸ್ ಹಾಕುವ ಅಗತ್ಯನೇ ಇಲ್ಲ, ಒಂದು ಸ್ಮೂತಾಗಿ ಅದನ್ನು ಕ್ಲೀನ್ ಮಾಡ್ಕೋಬಹುದು. ಇವಾಗ ನೋಡಿ, ನಾನಿಲ್ಲಿ ಬೇಸಿನನ್ನು ಚೆನ್ನಾಗಿ ಕ್ಲೀನ್ ಮಾಡ್ತಾ ಇದ್ದೇನೆ ನಮ್ಮ ಒಂದು ಹಳೆಯ ಟೂತ್ ಬ್ರಷಿಂದ. ಆಮೇಲೆ ನನ್ನಲ್ಲಿರುವಂತಹ ಒಂದು ಬೇಸಿನ್ ಬ್ರಷನ್ನು ಕೂಡ ಇಲ್ಲಿ ಉಪಯೋಗಿಸ್ತಾ ಇದ್ದೇನೆ. ಇದರ ರಿಸಲ್ಟ್ ನೋಡಿದರೆ ನೀವೇ ನಿಜವಾಗ್ಲೂ ಆಶ್ಚರ್ಯ ಪಡ್ತೀರಾ ಅಂತ ಅಂದ್ಕೋತೀನಿ. ನಿಜವಾಗ್ಲೂ ಇದೊಂದು ಒಳ್ಳೆ ಸೊಲ್ಯೂಷನ್. ನಾವು ಯಾವುದೇ ಕೆಮಿಕಲನ್ನು ಯೂಸ್ ಮಾಡದೆ ನಾವೇ ಒಂದು ಈ ಥರ ಮನೆಯಲ್ಲಿ ಸೊಲ್ಯೂಷನನ್ನು ರೆಡಿ ಮಾಡಿಕೊಂಡು ಬೇಸಿನಾಗಲಿ ಟ್ಯಾಪ್ ಆಗಲಿ ಕ್ಲೀನ್ ಮಾಡ್ಕೋತಾ ಇದ್ದರೆ ನಮಗೂ ಒಂದು ಮನಸ್ಸಿಗೆ ಹಿತವಾಗಿರುತ್ತೆ. ನಾವೇನು ಡೈಲಿ ಯೂಸ್ ಮಾಡ್ತೀವಲ್ಲ ಅದು ಗಲೀಜಾಗಿದ್ದರೆ ನಮ್ಮ ಮನಸ್ಸಿಗೂ ಒಂಥರ ಕಿರಿಕಿರಿ ಆಗಿರುತ್ತೆ. ನಮ್ಮ ಮನೇಲಿ ಏನೇ ಒಂದು ಐಟಮ್ಸ್ ಇರಲಿ ಅದು ಚೆನ್ನಾಗಿ ಪಳ ಪಳ ಅಂತ ಹೊಳಿತಾ ಇದ್ದರೆ ನಮ್ಮ ಮನಸ್ಸಿಗೂ ನೆಮ್ಮದಿ, ಮನ್ ನಮ್ಮ ಮನಸ್ಸಿಗೂ ಹಿತವಾಗಿರುತ್ತೆ. ಇದೊಂದು ಒಳ್ಳೆ ಸೊಲ್ಯೂಷನನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ನಿಮಗಿದು ತುಂಬ ಯೂಸ್ಫುಲ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಇದು ಯೂಸ್ಫುಲ್ ಆಯಿತು ಅಂತಂದರೆ ನಿಜವಾಗ್ಲೂ ಇದನ್ನು ಒಂದು ಕಮೆಂಟ್ ಮಾಡಿ ತಿಳಿಸಿ. ನನಗೆ ಇನ್ನಷ್ಟು ಹೊಸ ಹೊಸ ವೀಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ತುಂಬ ಮೋಟಿವೇಟ್ ಆಗ್ತಾ ನಾನು ಹೊಸ ಹೊಸ ವೀಡಿಯೋವನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ನನಗೆ ಇದು ತುಂಬ ಉಪಕಾರ ಆಗುತ್ತೆ ಅಂತ ಹೇಳ್ಬೋದು. ನೀವು ಯೋಚನೆ ಮಾಡ್ತಾ ಇರ್ಬೋದು, ಇಷ್ಟೊಂದು ಸೊಲ್ಯೂಷನ್ ರೆಡಿ ಮಾಡ್ತಾ ಇರೋದ್ರಿಂದ ನಮಗೊಂದು ಹಾರ್ಪಿಕ್ ಹಾಕಿ ಇಲ್ಲ ಯಾವುದಾದ್ರೂ ಕೆಮಿಕಲ್ ಯೂಸ್ ಮಾಡಿ ಆರಾಮ್ಸೆ ನಮ್ಮ ಸಿಂಕನ್ನು ಇಲ್ಲ ಟ್ಯಾಪನ್ನು ಕ್ಲೀನ್ ಮಾಡ್ಕೋಬೋದು ಅಂತ. ನಾವು ಆದಷ್ಟು ಪದೇ ಪದೇ ಈ ಕೆಮಿಕಲನ್ನು ಯೂಸ್ ಮಾಡಿ ಕ್ಲೀನಿಂಗ್ಗೆ ಉಪಯೋಗಿಸೋದಕ್ಕಿಂತ ಈ ಥರ ನಮ್ಮಲ್ಲೇ ಇರುವಂತಹ ಸಣ್ಣ ಪುಟ್ಟ ಪದಾರ್ಥಗಳನ್ನು ಉಪಯೋಗಿಸಿ ಕ್ಲೀನಿಂಗಿಗೆ ಮಾಡಿಕೊಂಡ್ರೆ ತುಂಬ ಉತ್ತಮ. ಈ ಥರ ಒಂದು ಲಿಂಬೆ ಹುಳಿಯನ್ನು ಯೂಸ್ ಮಾಡೋದ್ರಿಂದ ನಿಜವಾಗ್ಲೂ ತುಂಬ ಕ್ಲೀನಿಂಗಿಗೆ ಪ್ರತಿ ಏನೇ ನಾವು ಕ್ಲೀನ್ ಮಾಡಲಿ, ಸಿಂಕ್ ಆಗಲಿ, ನಮ್ಮ wash basin ಆಗಲಿ, ಅಂದರೆ ಪಾತ್ರೆ ತೊಳೆಯುವ ಬೇಸಿನಾಗಲಿ ಯಾವುದಕ್ಕಾಗಲಿ ಈ ಲಿಂಬೆ ಹುಳಿ ತುಂಬ ಸಹಾಯ ಮಾಡುತ್ತೆ. ಆದ್ದರಿಂದ ಆದಷ್ಟು ಈ ಕೆಮಿಕಲನ್ನು ಕಡಿಮೆ ಮಾಡಿ ನಾವು ಆದಷ್ಟು ಈ ಥರದ ನಾವೇ ಮನೆಯಲ್ಲೇ ರೆಡಿ ಮಾಡುವಂತಹ ಸೊಲ್ಯೂಷನ್ನ ಉಪಯೋಗಿಸ್ಕೊಂಡು ನಮ್ಮ ಸಿಂಕ್ ಆಗಲಿ ಇಲ್ಲ ವಾಶ್ ಬೇಸಿನನ್ನು ಕ್ಲೀನ್ ಮಾಡಿಕೊಂಡ್ರೆ ತುಂಬ ಉತ್ತಮ ಅಂತ ನಂದೊಂದು ಪರ್ಸ್ನಲ್ ಒಪಿನಿಯನ್. ಇವಾಗ ನೋಡಿ, ಫೈನಲಿ ಎಲ್ಲ ಕ್ಲೀನಿಂಗ್ ಆದಮೇಲೆ ನೀವೇ ನೋಡ್ಬೋದು ಮೊದಲು ಯಾವ ಥರ ಇತ್ತು ನಂದೊಂದು ಸ್ಟೀಲ್ನಲ್ಲಿ ಅಥವಾ ಬೇಸಿನ ಇಲ್ಲ ಟೈಲ್ಸನ್ನು ಕೂಡ, ಸ್ವಲ್ಪ ಟೈಲ್ಸ್ ಇತ್ತು ಅದನ್ನು ಕೂಡ ನಾನು ಕ್ಲೀನ್ ಮಾಡಿಕೊಂಡೆ. ಇದೆಲ್ಲ ಇವಾಗ ಫೈನಲ್ ಲುಕ್ ಯಾವ ರೀತಿ ಇದೆ ಅಂತ ನೀವೇ ನೋಡಿ. ಮೊದಲು ಯಾವ ರೀತಿ ಇತ್ತು, ಇವಾಗ ಯಾವ ರೀತಿ ಆಯಿತು ಅಂತ ನೀವೇ ನೋಡಿ. ಆಮೇಲೆ ಟೈಲ್ಸಲ್ಲಿ ಒಂದು ಬ್ಲ್ಯಾಕ್ ಮಾರ್ಕ್ ಇದೆಯಲ್ಲ, ಅದು ಆ್ಯಕ್ಚುಲಿ ಗಲೀಜಾಗಿರೋದಲ್ಲ, ಅದು ಟೈಲ್ಸಿನ ಡಿಸೈನ್ ಅಷ್ಟೇ. ನೀವಿನ್ನು ಅದನ್ನು ಅಂದ್ಕೋಬೇಡಿ ಸೊಲ್ಯೂಷನ್ ಹಾಕಿದ್ರು ಏನು ಟೈಲ್ಸ್ ಕ್ಲೀನ್ ಆಗಿಲ್ಲ ಅಂತ, ಅದು ಟೈಲ್ಸಿನ ಡಿಸೈನು. ಆಮೇಲೆ ನಾನು ಇವಾಗ ತೋರಿಸಿದೆಲ್ಲ ಅದು ಅವರೊಂದು ಟೈಲ್ಸನ್ನು ಅಟ್ಯಾಚ್ ಮಾಡಿರುವಾಗ ಸಿಮೆಂಟ್ ಆಗಿರೋದು ಆ ಟೈಲ್ಸಿನ ಮೇಲೆ. ಸೊ ಏನು ಗಲೀಜಿರುತ್ತೆಲ್ಲ ಅದು ಹೋಗಿರುತ್ತೆ. ಬೇಸಿನಾಗಲಿ ಇಲ್ಲ ನಲ್ಲಿ ಆಗಲಿ ತುಂಬ ಚೆನ್ನಾಗಿ ಕ್ಲೀನ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೊಂದು ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ bye, take care, love you all.